ಮೊದಲಿಂದ ಕಲ್ತಿದ್ರೆ ಮಾತ್ರ ಇದು ಬರ್ತದ. ಇದನ್ನ ದಯವಿಟ್ಟು ಯಾರು ಮನೆಯಲ್ಲಿ ಪ್ರಯತ್ನ ಮಾಡಬೇಡ್ರಿ, ಇದನ್ನ ದಯವಿಟ್ಟು ನೋಡ್ರಿ. ಎರಡನೆಯ ಕ್ರಿಯೆ ಸೂತ್ರ ನೀತಿ. ಮೂಗಿನ ಹೊರೆಯಲ್ಲಿ ಹಾಕಿ ಬಾಯಲ್ಲಿ ಅದನ್ನ ತೆಗೆಯುವಂತದ್ದು. ನೋಡ್ರಿ ಅವರೆಲ್ಲ ಹೇಗೆ ಜಗತ್ತಾರ ಅದನ್ನ. ಸೂತ್ರ ನೀತಿ ಇದು ನಿರಂತರ ಅಭ್ಯಾಸ ಇದ್ರೆ ಮಾತ್ರ ಇದು ಬರ್ತದೆ. ಇದು ಕೊನೆಯ ಕ್ರಿಯೆ ವಾಮನ ಧೋತಿ. ಇದು ಮುದುಕ ಮುಗಿದ ತಕ್ಷಣವೇ ರಾಜ್ಯ ಮಟ್ಟದ ಯೋಗ ಕ್ರೀಡಾ ಕ್ರೀಡಾಪಟುವಾಗಿರ್ತಕ್ಕಂಥ ಶ್ರೀ ಅಮಿತ್ ಅವರಿಂದ ಒಂದು ಯೋಗ ಪ್ರದರ್ಶನವಿದೆ. ಅದು ಕೇವಲ ಎರಡೇ ಎರಡು ನಿಮಿಷದಿದೆ. ದಯವಿಟ್ಟು ಯಾರು ಇದು ವಾಮನ ಧೋತಿ ಅಂತ ಹೇಳಿ ಒಂದು ಕ್ರಿಯೆ. ಇಲ್ಲಿ ಎರಡು ಲೀಟರ್ ಅನ್ನ ಮೊದಲು ಕುಡಿತಾರ ಅವರು. ನೋಡ್ರಿ, ಕುಡಿಯಾಕತ್ತಾರು. ಮೊದಲು ಕುಡಿತಾರು, ಆಮೇಲೆ ಎಷ್ಟು ಕುಡಿದಿರ್ತಾರಲ್ಲ ನೀರು ಅದನ್ನ ಹೊರಗೆ ತೆಗಿತಾರು. ಅದಕ್ಕೆ ವಾಮನ ಧೋತಿ ಅಂತ ಕರಿತೀವಿ. ಇದನ್ನ ದಯವಿಟ್ಟು ಮನೆಯಲ್ಲಿ ಯಾರು ಪ್ರಯತ್ನ ಮಾಡಬೇಡ್ರಿ, ಇದು ಬಹಳ ಪ್ರಾಕ್ಟೀಸ್ ಬೇಕು ಇದಕ್ಕೆ, ಅವ್ರು ಮಾತ್ರ ಮಾಡಬೇಕು. ಈಗಾಗಲೇ ಒಂದು ಲೀಟರ್ ನೀರನ್ನ ಅವರು ತೆಗೆದುಕೊಂಡಿದ್ದಾರೆ. ಈಗ ಮತ್ತ ಒಂದು ಲೀಟರ್ ನೀರನ್ನ ತೆಗೆದುಕೊಳ್ಳಲಿಕ್ಕೆ ಸಿದ್ಧತೆ ಮಾಡಿಕೊಂಡ್ರು.
ಈ ಎರಡು ಲೀಟರ್ ನೀರು ಕುಡಿದ ಮೇಲೆ ಆ ಎರಡು ಲೀಟರ್ ನೀರನ್ನು ಕೂಡ ಅವರು ಈಗ ಹೊರಗೆ ತೆಗಿತಾರೋ. ದಯವಿಟ್ಟು ಯಾರು ಅಸಹ್ಯ ಪಡಬಾರ್ದು ಮತ್ತು ಅದಕ್ಕನ್ನು ಹೇಸಿಗೆ ಪಡಬಾರ್ದು. ಹ್ಮ್ ಈಗ ಹೆಚ್ಚು ಕಡಿಮೆ ನಮಗ ವಾಮಿಟಿಂಗ್ ಆಗ್ತಿರ್ತೈತಲ್ರಿ, ಆ ರೀತಿ ಇದು ನೀರು ಹೊರಗೆ ಬರ್ತೈತಿ. ಈಗ ನಿಮಗ ಅವ್ರು ಒಂದ್ ಒಂದಿಷ್ಟ ಒಂದ್ ಎರಡ್ ಸಲ ಇಲ್ಲಿ ತೆಗಿತಾರೋ, ಉಳಿದಿನ ಆ ಕಡೆ ಕೆಳಗೆ ಹಿಂದೆ ತೆಗಿತಾರೋ, ಸ್ವಲ್ಪ ಅದು ಹೆಂಗ್ ಬರ್ತದ ಅಷ್ಟ ಹೇಸಿಗೆ ಪಡಬಾರ್ದು ಯಾರು.
ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಹದಿನೆಂಟನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ tradesman, general duty, clerk, technical, store keeper ಹುದ್ದೆಗಳಿಗೆ ಎಂಟನೇ ತರಗತಿ, ಹತ್ತನೇ ತರಗತಿ, ಪಿ ಯು ಸಿ ಅಥವಾ I T I pass ಆದ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಹಾಗೂ ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಹಾಗೂ ಸ್ಟೇಟ್ ಹಾಗೂ Central Police Constable, S S C G D, woman military police ಮತ್ತು ಮುಂದೆ ನಡೆಯುವ ಆರ್ಮಿ ರ್ಯಾಲಿಗೆ ಪೂರ್ವಭಾವಿಯಾಗಿ ದೈಹಿಕ ಹಾಗೂ ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ಪ್ರವೇಶ ಪ್ರಾರಂಭವಾಗಿವೆ. ಸಂಪರ್ಕಿಸಿ ಶ್ರೀ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ.
ತರಬೇತಿ ಪಡೆಯಲು ಬರುವಾಗ ಮೂರು photo, Aadhaar card xerox, S S L C marks card xerox ಅಥವಾ ಎಲ್ ಸಿ ಜೆರಾಕ್ಸ್ ಮತ್ತು ಊಟ ಮಾಡಲಿಕ್ಕೆ ಒಂದು ಪ್ಲೇಟು, ಒಂದು ಗ್ಲಾಸು ಹಾಗೂ ಹಾಸಿಗೆ ಹಾಗೂ ರನ್ನಿಂಗ್ ಶೂಸ್ ಮತ್ತು ತಮಗೆ ಬೇಕಾದ ಇತರೆ ವಸ್ತುಗಳನ್ನು ತಾವೇ ತರಬೇಕು.
ಪ್ರವೇಶ ಪ್ರಾರಂಭವಾಗಿವೆ.